Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ಕನ್ಯಾ ಪೂಜೆ ಜೊತೆಯಲ್ಲಿ ಸರಸ್ವತಿ ಪೂಜೆ ಎಂದು ನಾವು ನಾವು ಎಂದು ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಅಷ್ಟೇ ಸಪ್ತಮಿ ತಿಥಿಯಲ್ಲೇ ನಾವು ಒಂದು ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಅಂದು ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಆದರೆ ಈ ಬಾರಿ ನಾವು ತೃತೀಯ ತಿಥಿಯನ್ನು ನಾವು ಎರಡು ದಿವಸ ಆಚರಣೆ ಮಾಡಿರೋದ್ರಿಂದ ನಾವು ಎಂಟನೆಯ ದಿವಸ ನಮಗೆ ಸಪ್ತಮಿ ತಿಥಿಯು ಬರ್ತದೆ. ಅಂದಿನ ದಿವಸ ನಾವು ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಆ ಒಂದು ಸಪ್ತಮಿ ತಿಥಿಯು ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವಂಥ ದಿವಸದಲ್ಲಿ ನಾವು ಸರಸ್ವತಿ ಪೂಜೆ ಪ್ರಾರಂಭ ಮಾಡಿರುವಂಥದ್ದು. ನೀವು ವಿಜಯದಶಮಿವರೆಗೂ ನೀವು ಸರಸ್ವತಿ ಪೂಜೆಯನ್ನು ಮಾಡಬಹುದು. ಕೆಲವೊಬ್ರಿಗೆ ಪೀರಿಯಡ್ಸ್ ಇರುತ್ತೆ, ಕೆಲವೊಬ್ರು ಊರಿಗೆ ಹೋಗುವಂಥದ್ದು ಇರುತ್ತೆ, ಮತ್ತೊಂದು ಕಾರಣಗಳಿಂದ ಸಪ್ತಮಿ ತಿಥಿಯ ದಿವಸ ಮಾಡೋದಕ್ಕೆ ಆಗದೇ ಇರುವಂಥದ್ದು ನೀವು ಅಷ್ಟಮಿ ದಿವಸ ಮಾಡ್ಬೋದು. ವಿಜಯದಶಮಿ ದಿವಸ ಅಂತೂ ಇನ್ನೂ ತುಂಬ ಒಳ್ಳೆಯದು, ಅವತ್ತಿನ ದಿವಸನೂ ಮಾಡ್ಬೋದು. ಆಯುಧ ಪೂಜೆ ದಿವಸನೂ ಸಹ ನೀವು ಮಾಡಬಹುದು. ಇನ್ನು ನಾವು ಕನ್ಯಾ ಪೂಜೆ ಮಾಡುವಂಥದ್ದು ಅಷ್ಟಮಿ ತಿಥಿ, ಅದನ್ನೂ ಅಷ್ಟೇ ನಾವು ಅವತ್ತಿನ ದಿವಸ ನಾವು ಮಹಾಗೌರಿ ಅಮ್ಮನವರ ಪೂಜೆ ಮಾಡ್ತೇವೆ. ಕನ್ಯಾ ಪೂಜೆ ಮಾಡಿ ನಂತರದಲ್ಲಿ ನಾವು ಉಪವಾಸ ಬಿಡುವಂಥ ಸಂಪ್ರದಾಯ ಇರುವಂಥದ್ದು. ಈ ಕನ್ ಇದು ಅಷ್ಟಮಿ ತಿಥಿಯು ಅಷ್ಟೇ ನಮಗೆ ಒಂಬತ್ತನೇ ದಿವಸ ಬರುತ್ತೆ ಈ ಬಾರಿ. ಈ ಅಷ್ಟಮಿ ತಿಥಿಯಂದು ನಾವು ಮಹಾಗೌರಿ ಅಮ್ಮನವರ ಪೂಜೆ ಮಾಡೋದ್ರ ಜೊತೆಯಲ್ಲಿ ಕನ್ಯಾ ಪೂಜೆಯನ್ನು ಸಹ ಮಾಡ್ತೇವೆ. ಕನ್ಯಾ ಪೂಜೆ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದು ನಮಗೆ ಆಚರಣೆ ನಾವು ಮಾಡುವಂಥದ್ದು ಮೂವತ್ತನೇ ತಾರೀಕು ಮಂಗಳವಾರ ಆಗಿರುತ್ತದೆ. ಈ ಸಪ್ತಮಿ ತಿಥಿಯನ್ನು ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡಿದರೆ, ಮಂಗಳವಾರ ನಾವು ಅಷ್ಟಮಿ ತಿಥಿಯೆಂದು ಅಂದರೆ ಕನ್ಯಾ ಪೂಜೆಯನ್ನು ಆಚರಣೆ ಮಾಡ್ತೇವೆ. ಕನ್ಯಾ ಪೂಜೆಯನ್ನು ಅಷ್ಟೇ ನಂತರದ ದಿವಸವೂ ಕೂಡ ಆಚರಣೆ ಮಾಡ್ಬೋದು. ಅಂದರೆ ಒಂಬತ್ತನೇ ದಿವಸವೂ ಕೂಡ ನಾವು ಒಂದು ಕನ್ಯಾ ಪೂಜೆಯನ್ನು ಆಚರಣೆ ಮಾಡಬಹುದು. ಇದ್ರ ಬಗ್ಗೆ ಕನ್ಯಾ ಪೂಜೆ ಬಗ್ಗೆ, ಸರಸ್ವತಿ ಪೂಜೆ ಬಗ್ಗೆ ಇನ್ನೂ ನೀವು ನವರಾತ್ರಿ ಆಚರಣೆಯಲ್ಲಿ ಅಂದರೆ ವಿಜಯದಶಮಿ ಆಗೋವರೆಗೂ ನಮಗೆ ತುಂಬ ಒಂದು ವಿಚಾರಗಳು ಬರ್ತಾ ಹೋಗುತ್ತೆ. ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.